Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ಇನ್ನೇನು ಇದೇ ಲಾಸ್ಟ್ ಅನಿಸುತ್ತೆ, ಯಾಕಂದರೆ ಆಲ್ರೆಡಿ ಚಳಿ ಎಲ್ಲ ಸ್ಟಾರ್ಟ್ ಆಗಿದೆ ಇಲ್ಲಿ ಕೆನಡಾದಲ್ಲಿ. ಈವ್ನಿಂಗ್ ಆಗಿದ ತಕ್ಷಣ ಸ್ವಲ್ಪ ಚಳಿ ಎಲ್ಲ ಆಗ್ತಾಯಿದೆ, ಹಾಗಾಗಿ ಇನ್ನು ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ. ಇನ್ನು ಇಲ್ಲಿ ಎಲ್ಲ ಸ್ಟ್ರಾಬೆರಿ ಪಿಕ್ಕಿಂಗ್ ಎಲ್ಲ ತೋರಿಸಿದ್ದೀನಿ ನಾನು, ಚೆರಿ ಪಿಕ್ಕಿಂಗು ಲಾಸ್ಟ್ ಇಯರ್ ತೋರಿಸಿದ್ದೀನಿ ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ಒಂದು ಪಿಕ್ಕಿಂಗ್ ಹೋಗ್ತಾ ಇದ್ದೀವಿ, ಫ್ರೂಟ್ ಪಿಕ್ಕಿಂಗ್ಗೆ. ಸೊ ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಟೈಮ್ ಆಗಿದೆ ಆಲ್ರೆಡಿ, ಹೋಗೋಣ ಎಲ್ಲರೂ. ಸೊ ಕಿಡ್ಸು ಹಸ್ಬೆಂಡ್ ಎಲ್ಲಾನು ಆಲ್ರೆಡಿ ಹೋಗಿ ಕೆಳಗಡೆ ಕುತ್ಕೊಂಡಿದ್ದಾರೆ ಕಾರಲ್ಲಿ. ಏನೋ ನಂದು ಸ್ವಲ್ಪ ಲೇಟ್ ಆಯಿತು, ನಾನು ಪುಳಿಯೋಗರೆ ಮಾಡ್ಕೊತಾ ಇದ್ದೆ, ಪುಳಿಯೋಗರೆ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ.
ನಮ್ಗೆ ಹತ್ರನೇ ಇದು, ಅಂದರೆ ನಯಾಗ್ರದಲ್ಲೇ ಇರೋದು. ಕ್ವೀನ್ ಸ್ಟೋನ್ ಪಾರ್ಕ್ ಆಲ್ರೆಡಿ ತುಂಬ ಸಲ ನೋಡಿಸಿ ನೋಡಿಸಿದ್ದೀನಲ್ಲ, ಅದ್ರ ಪಕ್ಕನೇ ಇರೋದು. ಅದಕ್ಕೆ ಇನ್ನು ಯಾವಾಗಾದರೂ ಹೋಗ್ಬೋದು. ಅದಕ್ಕೆ ಸ್ವಲ್ಪ ಕೃತಿಕಾ ಬೇರೆ ನಯಾಗ್ರ ಫಾಲ್ ನೋಡಬೇಕು ಅಂತೇಳ್ಬಿಟ್ಟು ಅದು ನಿನ್ನೆ ಕೇಳಿದ್ಲು, ಪಪ್ಪ ನಯಾಗ್ರ ಫಾಲ್ ಅಂತ ಹೇಳ್ಬಿಟ್ಟು. ಇನ್ನು ಸರಿ ಹೋಗ್ತಾ ಇದೀವಲ್ಲ, ಅದ್ರ ಮುಂದೆನೇ ಹೋಗೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ವೀಕೆಂಡು ಸ್ವಲ್ಪ ಟ್ರಾಫಿಕ್ ಇರುತ್ತೆ ಇಲ್ಲಿ ನಯಾಗ್ರ ಫಾಲ್ಸ್ ಹತ್ರ. ಇನ್ನು ಅಲ್ಲಿಂದ ಸ್ವಲ್ಪ ಹೊತ್ತು ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ ಫ್ರೆಂಡ್ಸ್ ಎಲ್ಲ ಹೋಗಿದ್ರು. ಪರವಾಗಿಲ್ಲ ಹೇಳು, ಏನು ಹತ್ರನೇ ಅಲ್ವ, ದೂರ ಆದರೆ ಸ್ವಲ್ಪ ಬೇಗ ಬಿಡ್ಬೋದು. ಹತ್ರ ಆಗಿದ್ದಕ್ಕೆ ಆರಾಮಾಗಿ ಹೋಗ್ಬಿಟ್ವಿ ನಾವು. ಇನ್ನು ಅಲ್ಲಿ ಹೋಗಿದ ತಕ್ಷಣ ಎಂಟ್ರೆನ್ಸ್ ಫೈವ್ ಡಾಲರ್ಸ್ ಇತ್ತು. ಫೈವ್ ಡಾಲರ್ಸು ಕೊಟ್ಬಿಟ್ರೆ ಅವರೇ ಬುಟ್ಟಿ ಕೊಡ್ತಾರೆ. ಇನ್ನು ನಾವು ಹೋಗೋ ಅಷ್ಟೊತ್ತಿಗೆ ಬಿಂದು ಅವ್ರಿಗಂತೂ ಇನ್ನು ಫೈವ್ ಮಿನಿಟ್ಸ್ ಅಷ್ಟೇ ಅವ್ರಿಗೆ, ಅವ್ರ ಮನೆ ಹತ್ರ ಇನ್ನೂ ತುಂಬ ಹತ್ರ ಅವ್ರು ಬಂದುಬಿಟ್ಟಿದ್ರು ಆಲ್ರೆಡಿ. ಇನ್ನು ಬೇರೆ ಫ್ರೆಂಡ್ಸ್ ಯಾರೂ ಅಷ್ಟು ಬಂದಿರಲಿಲ್ಲ, ಎಲ್ಲರಿಗೂ ಸ್ವಲ್ಪ ಬ್ಯುಸಿಯಾಗೇ ಇದ್ದರು. ಅದಕ್ಕೆ ಒಂದು ನಾಲ್ಕು ಫ್ಯಾಮ್ಲೀಸ್ ಹೋಗಿದ್ವು ಅಷ್ಟೇ. ಇನ್ನು
ಇದು ಹೆಂಗಿದೆ ಅಂದರೆ ಊರುಗಳಲ್ಲಿ ಇಲ್ಲಿ ಸೀಬೆಕಾಯಿ ತೋಟಕ್ಕೂ ಅವು ಇಷ್ಟು ಚಿಕ್ಕದಾಗೆ ಇರುತ್ತಲ್ಲ, ಸೇಮ್ ಅದೇ ರೀತಿ ಅನಿಸ್ತಾ ಇದೆ.
ಸ್ವೀಟ್ ಇರುತ್ತೆ ಅನ್ಸುತ್ತಿದು ಅಲ್ವಾ?
ಹಾಂ ಹಾಂ ಸ್ವಲ್ಪ ಕಲರ್ ಬಂದಿರೋ ತಿಂದರೆ ಸ್ವಲ್ಪ ಸ್ವೀಟ್ ಇರುತ್ತೆ.
ಸ್ವೀಟ್ ಇರುತ್ತೆ ಅನ್ಸುತ್ತೆ.
ಇದು ಬೇಲು ಸ್ವಲ್ಪ ಗ್ಯಾಪ್ ಇದೆ, ಇದು ಚೆರೀಸ್ದು ಫುಲ್ ಹತ್ರ ಹತ್ರ ಇರುತ್ತೆ.
ಹೌದು, ಚೆರ್ರಿ.
ನಾನು ಇಷ್ಟು ವರ್ಷ ಆಯಿತು, ಅಂದರೆ ಅಮೇರಿಕಾದಲ್ಲಿ ಇರ್ ಬೆಳೀತಾರೆ ಇವನ್ನ, ಕೆನಡಾದಲ್ಲಿ ಬೆಳೀತಾರೆ, ಬಟ್ ಯಾವತ್ತೂ ಹೋಗಿಲ್ಲ ನಾನು. ಆ್ಯಪಲ್ ಪಿಕ್ಕಿಂಗ್ ಒಂದು ಟೂ ಟೈಮ್ಸ್ ಹೋಗಿದ್ದೀನಿ, ಸ್ಟ್ರಾಬೆರಿ ಪಿಕ್ಕಿಂಗ್ ಅಂತೂ ಟೈ ಲೆಕ್ಕನೇ ಇಲ್ಲ ಅಷ್ಟು ಸತಿ ಹೋಗಿದ್ದೀನಿ, ಚೆರಿ ಪಿಕ್ಕಿಂಗ್ ಎಲ್ಲ ಹೋಗಿದ್ದೀನಿ, ಬಟ್ peach picking ಹೋಗಿರಲಿಲ್ಲ. ಬಟ್ ಒಂದು ಟೂ ಟೈಮ್ಸ್ ಶಾಪಿಂದ ತೊಗೊಂಡು ಬಂದು ತಿಂದಿದ್ದೀನಿ ನಾನು. ಎಲ್ಲ ಥರ ಫ್ರೂಟ್ಸು ನನ್ನ ಮಕ್ಳಿಗೆ ಕೊಡ್ತೀನಿ, ಎಲ್ಲ ಥರ ಫ್ರೂಟ್ಸು ತಿನ್ನಬೇಕು, ಅಭ್ಯಾಸ ಆಗಬೇಕು ಅಂತ ಹೇಳ್ಬಿಟ್ಟು. ಶಿಶುಗೆ ಫಸ್ಟಿಂದನೂ ತಿನ್ನಿಸಿದ್ದೆ, ಕೃತಿಕಾಗಿ ಇದೇ ಫಸ್ಟ್. ಕೃತಿಕಾ ಹುಟ್ಟಿದಾಗಿಂದ ನಾವು ತಂದೂ ಇರಲಿಲ್ಲ ಪೀಚನ್ನು.
ಇನ್ನು ತಿಂತಾಳೋ ಇಲ್ವೋ ಅಂದ್ಕೊಂಡ್ವಿ, ಬಟ್ ಕಟ್ ಮಾಡಿಕೊಟ್ರೆ ಬೇಡ ಅಂತಂದ್ಲು. ಅದಕ್ಕೆ ಸರಿ ಅವಳೇನು ತಿನ್ನಲ್ವೇನೋ ಅಲ್ವಾ, ಇನ್ನು ಅಭ್ಯಾಸ ಇಲ್ಲ, ಬೇರೆ ನೋಡಿಲ್ಲ ಅವಳೆಲ್ಲೂ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದಲ್ವ, ತಿನ್ನಲ್ವೇನೋ ಬಿಡು ಅಂತ ಅಂದ್ಕೊಂಡ್ಬಿಟ್ಟು ನಾವು ನಾವು ಮಾತ್ರ ಒಂದು ತಿಂದ್ಬಿಟ್ವಿ. ಹಣ್ಣಾಗಿರೋದು ತುಂಬ ಚೆನ್ನಾಗಿತ್ತು. ಇನ್ನು ನಾನು ತಿಂತಾ ಇರೋದು ನೋಡಿ ಅವಾಗ ಕೇಳಿದ್ರು ನನಗೂ ಬೇಕು ಅಂತ ಹೇಳ್ಬಿಟ್ಟು. ಒಂದ್ಸಲಿ ಕಟ್ ಕಚ್ಕೊಂಡ್ಲು. ಆಮೇಲೆ ಅವಳಿಗೇನೋ ಇಷ್ಟ ಆಯಿತೋ ಏನೋ ಗೊತ್ತಿಲ್ಲ, ಫುಲ್ ಒಂದು ಹಣ್ಣು ತಿಂದ್ಬಿಟ್ಲು, ಒಂದು ಒಂದು ಫುಲ್ಲು ತಿಂದ್ಬಿಟ್ಲು. ಅವರಪ್ಪ ತಿನ್ನಿಸ್ಬಿಟ್ಟು ಕಟ್ ಮಾಡಿಕೊಟ್ಟು ಆರಾಮಾಗಿ ತಿನ್ಲಂತೆ, ಫುಲ್ ಇಷ್ಟಪಟ್ಟು ತಿಂದಿದ್ದಾಳೆ ಅದನ್ನು. ಎಷ್ಟು ಕಿತ್ತಿದೀಯಾ? ಚೆನ್ನಾಗಿದಾವೆಲ್ಲನೂ.
Yeah, check them. Papa, I saw a tree with so many.
ಇನ್ನು ನಾವಂತೂ ಹೋಗಿದ ತಕ್ಷಣ ಕೇಳೇ ಇಲ್ಲ ನಾನು. ನನ್ನ ಹತ್ರ ಕೃತಿಕಾನೇ ಇದ್ಲು, ಅದಕ್ಕೆ ನಂಗೆ ಕೇಳೋಕ್ಕೂ ಆಗಿರಲಿಲ್ಲ. ಫುಲ್ ಜಿಶು ಅಂತೂ ಫುಲ್ಲು ಅವನು ಫುಲ್ ಎಂಜಾಯ್ ಮಾಡ್ಕೊಂಡು ಕಿತ್ತ. ಫುಲ್ಲು ಮೂರು ಬಾಕ್ಸ್ ತೊಗೊಂಡೋಗಿದ್ವಿ ನಾವು, ಈ ಥರ ಮೂರು ಬುಟ್ಟಿ ತೊಗೊಂಡೋಗಿದ್ವಿ. ಬಟ್ ಎರಡು ಮಾತ್ರ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಎರಡರಲ್ಲೂ ಜಿಶುನೇ ಕೇಳಿಬಿಟ್ಟೆ. ಇನ್ನು ನಾನು ಲಾಸ್ಟಲ್ಲಿ ಅವ್ನು ಸ್ವಲ್ಪ ಚೆನ್ನಾಗಿರೋ ಕಿತ್ತಿರಲಿಲ್ಲ, ಅವು ತೆಗೆದಾಕ್ಬಿಟ್ಟು ಇನ್ನು ಲಾಸ್ಟಲ್ಲಿ ಒಂದು ಮೂರು ನಾಲ್ಕು ಮಾತ್ರ ನಾನು ಕಿತ್ತೆ ಅಷ್ಟೇ ಆಗಲಿ. ಎಲ್ಲ ಜಿಶುನೇ ಕೇಳಿದ್ದು. ಇನ್ನು ಕೃತಿಕಾ ಒಂದು ಮಾತ್ರ ಟಚ್ ಮಾಡಿದ್ಲು ಅಷ್ಟೇ, ಅದು ಕೆಳಗಡೆ ಬಿದ್ದಿದ ತಕ್ಷಣ ಭಯ ಬಿದ್ದುಬಿಟ್ಲು. ಮತ್ತು ಕೀಳೋಕ್ಕೆ ಹೋಗಿಲ್ಲ, ಎಷ್ಟು ಟ್ರೈ ಮಾಡಿದ್ರು. ಅದು ಅಲ್ಲದೆ ಇವೆಲ್ಲನೂ ಮರದ ಕೆಳಗಡೆ ಹೋಗಬೇಕು, ನಾವು ನಿಂತ್ಕೊಂಡು ಕೀಳೋಕ್ಕಾಗ್ತಾಯಿಲ್ಲ. ಆಲ್ಮೋಸ್ಟ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಬೇರೆ ಸೈಡ್ ಇನ್ನೂ ತುಂಬ ಚೆನ್ನಾಗಿದ್ದಾವೆ, ಅವು ಬಿಟ್ಟಿಲ್ಲ. ಇದೆಲ್ಲ ಖಾಲಿ ಆದಮೇಲೆ ಆ ಸೈಡ್ ಬಿಡೋಣ ಅಂದ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ನಾವು ಲಾಸ್ಟಲ್ಲಿ ಬರೋ ಅಷ್ಟೊತ್ತಿಗೆ ಆ ಸೈಡ್ ಬಿಟ್ಟರು. ನಾವು ಬರೋ ಮನೆಗೆ ವಾಪಸ್ ಬರೋ ಟೈಮಲ್ಲಿ ಆ ಸೈಡ್ ಇರೋ ಮತ್ತೆ ಬರ್ತಾ ಇರ್ತಾರಲ್ಲ ಅವ್ರಿಗೆಲ್ಲ ಬಿಟ್ಟರು ಆ ಸೈಡು. ಬಟ್ ಸೈಡ್ ಆಲ್ಮೋಸ್ಟ್ ಖಾಲಿ ಖಾಲಿ ಆಗೋಗಿತ್ತು. ಬಟ್ ಇನ್ನು ಕೃತಿಕಾಗಿ ಇವಳು ಫ್ರೆಂಡ್ ಸಿಕ್ಬಿಟ್ಟಿದ್ದಾಳೆ. ನನಗೂ ಇವಾಗ ತುಂಬ ಖುಷಿ. ಅಂದರೆ ಯಾರು ಹುಡುಗಿರೇ ಇರಲಿಲ್ಲ ಅಲ್ವಾ, ಗರ್ಲ್ಸೇನೆ. ಬಟ್ ಇವಳು ಬಂದು ಆಣ ಅಂತ ಹೇಳ್ಬಿಟ್ಟು ರೀಸೆಂಟಾಗಿ ಬಂದಿದ್ದಾರೆ ಬ್ಯಾಂಗ್ಳೂರಿಂದ. ಇನ್ನು ಇವಳು ಸಿಕ್ಕಿದೆ ಅದಕ್ಕೆ ಆರಾಮಾಗಿ ಡೈಲಿ ಆಟ ಆಡ್ತಾರೆ. ನಮ್ಮ ಮನೆ ಹತ್ರನೇ ಇರೋದು, ಪಾರ್ಕಿಗೆ ಬರ್ತಾರೆ ಅವರಿಬ್ರು. ಇನ್ನು ಇಬ್ಬರು ಚೆನ್ನಾಗಿ ಆಟ ಆಡ್ತಾರೆ ಡೈಲಿ, ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಕೃತಿಕಾಗೆ. ಇನ್ನು ಸ್ವಲ್ಪ ಹೊತ್ತು ಎಲ್ಲರ ಮಕ್ಕಳು ಆಟ ಆಡೋದ್ರಲ್ಲಿ ನೋಡ್ಬೋದು, ಇಲ್ಲಿ ಗಿಡಗಳೆಲ್ಲ ಫುಲ್ ಇದ್ದಾವೆ. ಇನ್ನು ನಾವು ನೋಡಿ ಇಷ್ಟು ತಗೊಂಡ್ವಿ. ಇನ್ನು ಲಾಸ್ಟಲ್ಲಿ ಬಿಲ್ ಆಗೋಕೆ ಮುಂಚೆ ಒಂದು ಎರಡು ಮೂರು ತೆಗೆದಿಟ್ಬಿಟ್ಟೆ, ಜಾಸ್ತಿ ಆಗುತ್ತೆ, ಯಾರು ತಿಂತಾರೆ ಯಾರು ತಿನ್ನಲ್ವ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿಂದ ನಾವು ಇನ್ನು ಲಂಚ್ ಟೈಮ್ ಆಗೋಗಿತ್ತು, ಲಂಚ್ ಪ್ಯಾಕ್ ಮಾಡ್ಕೊಂಡು ಬಂದಿದ್ವಲ್ಲ ಪುಳಿಯೋಗರೆ, ಅದಕ್ಕೆ ಇನ್ನು ಪಾರ್ಕ್ ಪಕ್ಕದಲ್ಲೇ ಇದೆ ಕ್ವೀನ್ಸ್ಟೌನ್ ಪಾರ್ಕು. ಇನ್ನು ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋಗಿದ ತಕ್ಷಣ ಮಕ್ಕಳು ಫುಲ್ಲು ಹೊರಲಾಡ್ತಾ ಇದ್ದಾರೆ. ಬಟ್ ಸ್ವಲ್ಪ ಬಿಸಿಲಿದೆ, ಆದರೂ ಗಾಳಿ ಇದೆ. ಇನ್ನೇನು ಚಳಿ ಸ್ಟಾರ್ಟ್ ಆಗ್ತಾ ಬರ್ತಾ ಇದೆ ಅಲ್ವಾ. ಇನ್ನು ಫಾಲ್ ಕಲರ್ಸ್ ಎಲ್ಲ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದ್ದಾವೆ ಒಂದೊಂದು ಹತ್ರ ಎಲ್ಲನೂ. ಅದಕ್ಕೆ ಇನ್ನು ಚಳಿನೂ ಗಾಳಿ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಮನೆಯಿಂದ ನಾನು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ದೆ, ಇನ್ನು ಬಿಂದು ಮೊಸರನ್ನ, ಇನ್ನು ಬೇರೆ ಫ್ರೆಂಡ್ಸು ಸ್ವಲ್ಪ ಸ್ನ್ಯಾಕ್ಸು, ಇನ್ನು ಫ್ರೆಂಡ್ಸು ಕೊಕೊನಟ್ ರೈಸ್ ಎಲ್ಲ ಮಾಡ್ಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿತ್ತು ಊಟನೂ ಅಷ್ಟೇ, ಆರಾಮಾಗಿ ಕೂತ್ಕೊಂಡು ತಿಂದ್ವಿ. ಮಕ್ಳಿಗೂ ಅಷ್ಟು ಇಷ್ಟಪಟ್ಟು ತಿಂದರೆ, ಮೊಸರನ್ನ ಇದ್ದರೆ ಸಾಕಲ್ವ ಮಕ್ಕಳಿಗೆ, ಅವರು ಅಷ್ಟು ಆರಾಮಾಗಿ ತಿಂದರು ಮಕ್ಕಳು. ಇನ್ನು ಸ್ವಲ್ಪ ಹೊತ್ತು ಊಟ ಆಗಿದ್ಮೇಲೆ ಮತ್ತೆ ತಕ್ಷಣ ಮನೆಗೆ ಹೋಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಒನ್ ಅವರ್ ಆದರೂ ಮಕ್ಳು ಆಟ ಆಡ್ತಿದ್ದೆ ಬೀರಿ ಅಂತ ಹೇಳ್ಬಿಟ್ಟು, ಬಿಸಿಲಿತ್ತಲ್ಲ ಹಾಗಾಗಿ ಬಿಟ್ಬಿಟ್ವಿ, ಆಟ ಆಡ್ತಾರೆ ಮಕ್ಕಳು ಅಂತ ಹೇಳ್ಬಿಟ್ಟು ಒಂದು ಒನ್ ಅವರ್ ಆಟ ಆಡಿದ್ರು ಅಷ್ಟೇ. ಆಮೇಲೆ ಅವ್ರಿಗೂ ಸುಸ್ತಾಗೋಯ್ತು, ನಮಗಂತೂ ಚಳಿನೇ ಅನ್ನಿಸ್ತಾ ಇತ್ತು ನನಗೆ, ಯಾಕಂದರೆ ಅಷ್ಟು ಚಳಿಯ ಗಾಳಿ ಇದೆ ಅದಕ್ಕೆ.
ಇನ್ನು ಫೋರ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ದು ಆಮೇಲೆ ಮನೆಗೆ ವಾಪಸ್ ಹೋಗ್ತಾಯಿದ್ವಿ. ಕೃತಿಕಾಗೂ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಬಟ್ ಇವಾಗ ಕಾರಲ್ಲಿ ಮಲಗಿದ್ಬಿಟ್ರೆ ಮತ್ತೆ ಅಲ್ಲಿ ಮನೆ ಹತ್ರ ಹೋಗಿದ ತಕ್ಷಣ ಎದ್ದೊಳ್ಬಿಡ್ತಾಳೆ ಅಂತೇಳಿ ಮಲಗ್ದಿರಂಗೆ ಸ್ವಲ್ಪ ಜ್ಯೂಸ್ ಕೊಟ್ಟೆ, ಕುಡ್ಕೊಂಡಿರಲಿ ಮನೆ ಹತ್ರವರೆಗೂ ಅಂತ ಹೇಳ್ಬಿಟ್ಟು. ಇನ್ನು ಮನೆಗೆ ಹೋಗಿದ ತಕ್ಷಣ ಮಲಗಿಸ್ಬಿಟ್ಟೆ. ಅವಳಿಗೆ ಫುಲ್ ನಿದ್ದೆ ಬಂದುಬಿಟ್ಲು. ತಕ್ಕ ಹೋಗಿದ ತಕ್ಷಣ ಮಲಗಿಬಿಟ್ಲು ಫೈವ್ ಮಿನಿಟ್ಸ್ಗೆಲ್ಲ ನಾನು.
ಸೊ ಇವಾಗ ಬಂದ್ವಿ. ಇನ್ನು ಮಕ್ಕಳು ಎದ್ದೊಳು, ಕೃತಿಕಾ ಮಲಗಿಬಿಟ್ಟು ಎದ್ದೊಳಿ ಪಾರ್ಕ್ ಹೋದರು. ಇವಾಗ ತಂದಿರೋ ಪೀಚಸ್ ಅಷ್ಟೊಂದು ಏನು ಮಾಡಬೇಕು ಗೊತ್ತಿಲ್ಲ, ಅದಕ್ಕೆ ಜಾಮ್ ಆದರೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೂ ತೋರಿಸ್ತೀನಿ, ಜಾಮ್ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಒಂದು ಟೆನ್ ಮಿನಿಟ್ಸ್ ಮಲಗಿದ್ದೆ, ಅದಕ್ಕೆ ಫೇಸ್ ಎಲ್ಲ ಈ ರೀತಿ ಇದೆ. ಸೊ ಬನ್ನಿ ಇವಾಗ ಜಾಮ್ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ.
ಇನ್ನು ಎಷ್ಟು ಫ್ರೂಟ್ಗೆಲ್ಲ twenty four dollars plus tax ಎಲ್ಲ ಬಿತ್ತು ಅಂತ ಹೇಳ್ಬೋದು. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಫ್ರೂಟ್ಸ್ ಮೇಲೆ ಎಲ್ಲ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಬೇಕು. ನೀವೇ ನೋಡ್ತಾ ಇರ್ಬೋದು ನನಗೆ ಅನಿಸ್ತದೆ. ಬಟ್ ಏನಂದರೆ ಅಲ್ಲಿ ತಿನ್ನುವಾಗ ಎಲ್ಲ ಕ್ಲೀನ್ ಮಾಡಿಕೊಂಡೇ ತಿಂದಿದ್ದು, ತೋಟದಲ್ಲಿ ತಿನ್ನುವಾಗ ವೆಟ್ ವೈಪ್ಸಲ್ಲಿ ಕ್ಲೀನ್ ಮಾಡಿಕೊಂಡೇ ತಿಂದಿದ್ದು, ಹಾಗೆ ಏನು ತಿಂದಿಲ್ಲ. ಇನ್ನು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟೆ. ಸ್ವಲ್ಪ ಮಾತ್ರ ಟ್ರೈ ಮಾಡ್ತಾಯಿದ್ದೆ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ಇದು ಪೀಚ್ ಜಾಮು ನಾನು ಯಾವತ್ತೂ ತಿಂದೂ ಇರಲಿಲ್ಲ. ಬೇರೆ ಜಾಮ್ಸ್ ಎಲ್ಲ ತಿಂದಿದ್ದೀನಿ, ಪೀಚ್ ಜಾಮ್ ಟ್ರೈ ಸಹ ಮಾಡಿಲ್ಲ. ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ಇನ್ನೂ ಮಾಡೋಣ ಅಂತ ಅಂದ್ಕೊಂಡು ಇನ್ನು ಇದನ್ನೆಲ್ಲನೂ ಆ ಚಿಪ್ಪೆ ಎಲ್ಲ ತೆಗಿ ತೆಗಿಬೇಕು, ಯಾಕಂದರೆ ಅದು ಜಾಮಲ್ಲಿ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಈ ಥರ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಇವಾಗ ಮತ್ತೆ ಚಿಕ್ಕ ಪೀಸ್ಗಳಾಗಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ನಾನು ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೋಬೋದಾದರೆ. ಬಟ್ ಈ ಇಷ್ಟಿದ್ರೂ ಸಾಕು ಅನಿಸುತ್ತೆ, ಸ್ವಲ್ಪ ಕುದಿಯುತ್ತೆ ಅಲ್ವಾ, ಅದು ಸ್ವಲ್ಪ ಮೆತ್ತಗಾಗುತ್ತೆ. ಈ ರೀತಿ ನಾನು ಕಟ್ ಮಾಡಿಕೊಂಡು ಆಮೇಲೆ ನಾವು ಯಾವುದ್ರಲ್ಲಿ ಜಾಮ್ ಮಾಡ್ತೀವೋ ಆ ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಆಮೇಲೆ ನಾನು ಇಲ್ಲಿ ಹಾಫ್ ಕಪ್ ಮಾತ್ರ ಶುಗರ್ ಹಾಕ್ಕೊತಾ ಇದ್ದೀನಿ. ನಿಂಗೆ ಬೇಕಿದ್ದರೆ ಫುಲ್ ಕಪ್ ಹಾಕ್ಕೋಬೋದು, ನಾನು ಸ್ವಲ್ಪ ಶುಗರ್ ಕಮ್ಮಿನೇ ತಿನ್ನೋದು, ಹಾಗಾಗಿ ಸ್ವಲ್ಪ ಹಾಫ್ ಕಪ್ ಹಾಕ್ಕೊತಾ ಇದ್ದೀನಿ. ಇನ್ನು ಹಾಗೆ ಒಂದು ನಿಂಬೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಇನ್ನು ಇದರಲ್ಲಿ ಸ್ವಲ್ಪ ಒಂದು ಮಿಸ್ ಆಗಿದೆ, ವಿಡಿಯೋ ಸಿಗ್ತಾ ಇಲ್ಲ ನನಗೆ. ಏನು ಹಾಕಿದ್ದೀನಿ ಅಂದರೆ ಚಕ್ಕೆ ಹಾಕಿದ್ದೀನಿ, ಇದಕ್ಕೆ ಒಂದೆರಡು ಪೀಸ್ ಚಕ್ಕೆನೂ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಅದನ್ನು ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಒಂದು ಟೆನ್ ಮಿನಿಟ್ಸ್ ಕುದಿಸ್ಕೊಂಡೆ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು. ಆಮೇಲೆ ಆಮೇಲೆ ಚೆಕ್ ಮಾಡಿ ನೋಡಿದ್ರೆ ನೋಡಿ ಫುಲ್ಲು ಅದು ಫುಲ್ ಇತ್ತಲ್ವ, ನೋಡಿ ಎಷ್ಟು ಕಮ್ಮಿ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಟೆನ್ ಮಿನಿಟ್ಸ್ಗೆಲ್ಲ ಇಷ್ಟೇ ಇಷ್ಟ ಆಗೋಯ್ತು ಜಾಮು. ನಾನು ಅಯ್ಯೋ ಇನ್ನೂ ಸ್ವಲ್ಪ ಕಟ್ ಮಾಡ್ಬೋದಾಗಿತ್ತಲ್ವ ಅನ್ನಿಸ್ತು. ನಾನು ಆವಾಗ ಫಸ್ಟ್ ಟೈಮ್ ನೋಡಿದೆ ಎಷ್ಟೊಂದು ಜಾಮ್ ಆಗುತ್ತೆ, ಎಷ್ಟೊಂದಿದೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಟೆನ್ ಮಿನಿಟ್ಸ್ ಆದಮೇಲೆ ಕುದಿದ್ಮೇಲೆ ನೋಡಿ ಇಷ್ಟೇ ಇಷ್ಟ ಆಯಿತು. ಇನ್ನೂ ಸ್ವಲ್ಪ ಇನ್ನೂ ಕಮ್ಮಿ ಆಗೋಗುತ್ತೆ, ಸ್ವಲ್ಪ ಗಟ್ಟಿ ಆದಷ್ಟೆಲ್ಲ ಇನ್ನೂ ಕಮ್ಮಿ ಆಗೋಗುತ್ತೆ. ಇನ್ನು ಇದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡ್ತಾಯಿದ್ದೀನಿ. ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡ್ರೆ ಅದು ಸ್ಟಿಕ್ ಆಗಬೇಕು, ಮುಂದೆ ಜಾರಬಾರ್ದು. ಇದು ನೋಡಿ ಇನ್ನೂ ಆಗಿಲ್ಲ, ಇನ್ನೂ ಗಟ್ಟಿ ಆಗಿಲ್ಲ. ಇನ್ನೂ ಮತ್ತೆ ಇನ್ನೊಂದು ಟೆನ್ ಮಿನಿಟ್ಸ್ ಇಟ್ಟೆ. ಆಮೇಲೆ ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು, ಹೈ ಮಾಡೇ ಇಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಅದು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಗಟ್ಟಿ ಆದಮೇಲೆ ನಂಗೆ ಬೇಕಿದ್ದರೆ ಅದು ಚಕ್ಕೆನ ತೆಗೆದಿಡ್ಬೋದು, ಇಲ್ಲಾಂದರೆ ಹಾಗೆ ಆದರೂ ಇಟ್ಕೋಬೋದು. ನನಗೆ ಮತ್ತೆ ಆ ಫ್ಲೇವರ್ ಜಾಸ್ತಿ ಆಗುತ್ತೆ ಅದರಲ್ಲೇ ಇಟ್ಟೆ ಅಂತ ಹೇಳ್ಬಿಟ್ಟು ಇಲ್ಲಿ ಗಟ್ಟಿ ಆದಮೇಲೆ ಮತ್ತೆ ನಾನು ಇಲ್ಲಿ ಚಕ್ಕೆನ ತೆಗೆದು ಇಡ್ತಾಯಿದ್ದೀನಿ. ಇದರಲ್ಲಿ ಒಬ್ಬೊಬ್ಬರು ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದಾಗ ಬಿರಿಯಾನಿ ಎಲೆ ಸಹ ಹಾಕಿದ್ರು. ನಾನೇನು ಬಿರಿಯಾನಿ ಮಾಡ್ತಾಯಿದ್ದೀವ ಅಂತ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲ ಅದು ಹಾಕಿದ್ರೆ ಏರ್ ಯಾವ ರೀತಿ ಇರುತ್ತೆ ಏನೋ. ಬಟ್ ಚಕ್ಕೆ ಮಾತ್ರ ಹಾಕಿದೆ ನಾನು. ನೋಡ್ಬೋದು ಇವಾಗ ಅದು ಯಾವ ಆವಾಗ ಯಾವ ರೀತಿ ಹೊರಟೋಯ್ತು ಹಾಕಿದ ತಕ್ಷಣ. ಇವಾಗ ನೋಡಿ ಸ್ವಲ್ಪ ಸ್ಟಿಕ್ ಆದಂಗೆ ಆಗ್ತಾಯಿದೆ. ಇನ್ನು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಆಫ್ ಮಾಡ್ಕೊಬಿಟ್ಟೆ. ಇನ್ನು ಆಫ್ ಮಾಡಿಬಿಟ್ಟು ನಾನು ಚಕ್ಕೆನ ಸೈಡ್ಗೆ ಇಡ್ತಾ ಇದ್ದೀನಿ. ಇವಾಗ ನೈಟ್ ನೈಟ್ ಆಗಿಬಿಟ್ಟಿದೆ, ಮಾರ್ನಿಂಗೇ ತಿನ್ನೋದಿನ್ನು ಜಾಮ್, ಇವಾಗ ಏನು ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಬೇಕಲ್ಲ, ಅದಕ್ಕೆ ನೈಟ್ಗೆ ನೈಟೆಲ್ಲ ಚಕ್ಕೆ ಇದ್ರೆ ಇನ್ನೂ ಫ್ಲೇವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಒಂದು ಸೈಡ್ಗೆ ಹಾಕ್ಬಿಟ್ಟೆ ಚಕ್ಕೆನ ತೆಗೆದ್ಬಿಟ್ಟು. ಇನ್ನು ಮಾರ್ನಿಂಗ್ ನೋಡಿ ಎದ್ದೊಳ್ಮೇಲೆ ನೋಡ್ಬೇಕು ಯಾವ ರೀತಿ ಆಗಿರುತ್ತೆ, ಗಟ್ಟಿ ಆಗೈತೋ ಇಲ್ವೋ ಅಂತ ಹೇಳ್ಬಿಟ್ಟು. ಇನ್ನು ಇದು ಆಗ್ತಾ ಆಗ್ತಾ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ತಿಂದರು ಚೆನ್ನಾಗಿ, ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಸ್ವೀಟ್ ಎಲ್ಲ ಕರೆಕ್ಟಾಗಿತ್ತು ಅಂತ ಹೇಳಿದ್ರು. ಇನ್ನು ನಾನು ಮಾರ್ನಿಂಗ್ ಎದ್ದೊಳಿದ್ದು ಸ್ವಲ್ಪ ಇವಾಗ ಸ್ಕೂಲ್ ಇಲ್ಲ ಅಲ್ವ, ಇನ್ನೊಂದು ಒನ್ ವೀಕ್ ಅಷ್ಟೇ, ಆಮೇಲೆ ಇನ್ನು ಬೇಗ ಎದ್ದೊಳ್ಳೇಬೇಕು. ಇನ್ನು ಇವಾಗ ನಾನು ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ. ನಾನು ಎದ್ದೊಳ್ಳೋ ಅಷ್ಟೊತ್ತಿಗೆ ಹಸ್ಬೆಂಡು ಎದ್ದೊಳ್ಬಿಟ್ಟು ಅವರು ಬ್ರೆಡ್ ಜಾಮ್ ತಿಂದಿದ್ರು. ಆಮೇಲೆ ಈ ಥರ ಬೌಲ್ಗೆಲ್ಲ ತೆಗೆದಿಟ್ಬಿಟ್ಟಿದ್ರು. ನಾನು ಬಂದಮೇಲೆ ಮತ್ತೆ ನಾನು ಮಕ್ಕಳಿಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು, ಗಟ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಿಂಗೆ ಕೃತಿಕಾ ಯಾವತ್ತೂ ಬ್ರೆಡ್ ಜಾಮ್ ಏನು ತಿನ್ನಲ್ಲ, ಒಂದ್ಸಲಿ ಜಾಮ್ ಟ್ರೈ ಮಾಡಿದ್ಲಷ್ಟೇ, ನೋಡೋಣ ಇದಾದರೂ ತಿಂತಾಳೆ ಅಂತ ಹೇಳ್ಬಿಟ್ಟು ನಾನು ಕೊಡ್ತಾಯಿದ್ದೀನಿ. ಅವಳು ಬ್ರೆಡ್ ಏನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಜಿಶು ಮಾತ್ರ, ಆ ಜಿಶುನೂ ಅಷ್ಟೇ ಆ ಏಜಲ್ಲಿ ತಿಂತಾನೇ ಇರಲಿಲ್ಲ, ನಂಗೆ ಅಭ್ಯಾಸನೂ ಮಾಡಿಲ್ಲ ಅವ್ರಿಗೆ. ಜಿಶುಗೆ ಹಾಕ್ಕೊಟ್ಟೆ. ಕೃತಿಕಾ ತಿಂತಾಳೋ ಇಲ್ವೋ ಅಂತ ಚೆಕ್ ಮಾಡಿದೆ, ಬಟ್ ಅವಳು ಏನೋ ಅದ್ರ ಮೇಲೆ ಮತ್ತೆ ಇನ್ನೊಂದು ಬ್ರೆಡ್ ಹಾಕ್ಕೊಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಬ್ರೆಡ್ ಹಾಕ್ಕೊಟ್ಟೆ. ಜಿಶುಗೂ ಹಾಕ್ಕೊಟ್ಟೆ. ಅವ್ನಿಗೆ ತುಂಬ ಇಷ್ಟ ಆಯ್ತು, ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ಇನ್ನು ಯಾವಾಗಲೂ ಈ ರೀತಿಯೇ ಮಾಡು ಅಂತೇಳಿ ಅವನಿಗೂ ತುಂಬ ಇಷ್ಟ ಆಯ್ತಂತೆ. ನಾನು ತಿಂದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.